ಇಲ್ಲ, ಇವ ಬಕೆಟ್ ಹಿಡಿತಾನ.
ಏನೇನೇ ಮಾತಾಡ್ಬಿಡಕಣ, ಇಬ್ರು ಮಾತಾಡ ಆಮೇಲೆ.
ಜೋ ನಡೆದಂಥ ಘಟನೆಯನ್ನು ಖಂಡಿಸಿ ಇವತ್ತು ಚಾಮರಾಜನಗರ ಜಿಲ್ಲೆಯ ಜನತೆ ಬಹಳ ಉಗ್ರವಾದಂಥ ಒಂದು ಪ್ರತಿಭಟನೆಯನ್ನು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆ ಇಷ್ಟೇ, ಅಮಾಯಕರಾದಂಥ ಮಂಜು ಮತ್ತು ಜಗ್ಗಿಯನ್ನು ಬಂಧಿಸಿ ಅವರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬುದ್ಧನ ವಿಗ್ರಹವನ್ನು ಧ್ವಂಸಗೊಳಿಸಿರೋದಕ್ಕೆ ಬಂಧಿಸಿದ್ದಾರೆ. ನಿಜವಾಗ್ಲೂ ಕೂಡ ಅವತ್ತು ಅನೇಕ ವಿಚಾರಗಳನ್ನು ತಿಳಿಸಿದಾಗ ಅವರು ಮಂಜು ನಿರಪರಾಧಿ ಅಂತ ನಮಗೆಲ್ಲ ಗೊತ್ತಾಗಿದೆ. ಅದರಿಂದ ನಿರಪರಾಧಿಯನ್ನ ಬಿಡುಗಡೆ ಮಾಡಿ ನೈಜ ಅಪರಾಧಿಯನ್ನ ಬಂಧಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಅಮಾಯಕರನ್ನ ಬಂಧಿಸಿದರೆ ಆ ಪೊಲೀಸ್ ಅಧಿಕಾರಿಗಳನ್ನು ಮತ್ತು ಸಂಬಂಧಪಟ್ಟಂತ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಆ ಮುಖಾಂತರ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ನಾಯಕ ಸಮಾಜದ ಒತ್ತಾಯ.
ಸರ್, ಎಲ್ಲಿವರೆಗೆ ಪ್ರತಿಭಟನೆ?
ಇದನ್ನ ಸರ್ಕಾರ ಇದರಿಂದ ಅಮಾನತು ಮಾಡೋವರೆಗೂ ಕೂಡ ಹೋರಾಟ ಮುಂದುವರಿತದೆ. ಇದರಲ್ಲಿ ಯಾವುದೇ ಆದಂಥ ರಾಜಿ ಇಲ್ಲ. ಈ ಹೋರಾಟ ಕೊನೆವರೆಗೂ ನಡೀತದೆ ಅಂತ.
ಸರ್, ಜಿಲ್ಲಾ ಎಸ್ ಪಿ.